ಸ್ವಾಮಿ ಒರಿ ಉಳ್ಳಾಯ ಧರ್ಮಾದೇವಡ ಪ್ರಾರ್ಥನೆ ದಾದಕೆನ್ನಗ ನಮ್ಮ ರಾಜ್ಯೋಡು ಒರಿ ಉಳ್ಳಾಯ ಧರ್ಮಾದೈವ ಮಲ್ಲೆ ಅಂಚನೆ ಐವೇರ್ ಸತ್ಯಲು ಮಲ್ಲೆ ಅಂಚಿತ್ತಿನ ಪೊರ್ತುಡು ಕಾಲೊಡಂಜಿ ಪೊರ್ತುಡು ಎಂಕಲ್ನ ಹಿರಿಯಾಕುಲು ಚಾಕಿರಿ ಮಲ್ತೊಂದು ಬರೊಂದಿತ್ತೇರು. ಅಕುಲು ಕಾಲಾದ ಪೋಂಡಲ ಅಕಲೆನ ನಂತರೊಡು ಬೊಕ್ಕ ಎನ್ನ ಚಿಕ್ಕಪ್ಪ ಮಲ್ತೊಂದಿತ್ತೇರು ಐತಪ್ಪ ಮಮ್ಮದ ಆರು ಕರಿದು ಪೋಯಿ ಬೊಕ್ಕ ಗೋಪಾಲ ಬಂಗೇರನ ಮಗೆ ಬೋಡು ಪನ್ಪಿನ ತೀರ್ಮಾನ ಮಲ್ತೇರು. ಆ ಲೆಕ್ಕೊಡು ಎನ್ನನು ಇನಿವರೆ ಮುಟ್ಟ ಚಾಕಿರಿ ಮಲ್ತೊಂದು ಬತ್ತನು. ಅಂಚಿನ ಎನ್ನ ಕೈಟ್ ಆಯ್ನಂಚಿನ ಕೆಲಸ ಕಾರ್ಯಲು ಬನ್ನಗ ಮೂಲು ಚಾಕಿರಿ ಮಲ್ಪೆರೆ ಸುರು ಮಲ್ತಿನೇಡು ಬೊಕ್ಕ ಬುದ್ಧಿ ತೆರಿಯೊಡ್ಡ ದುಂಬು ಆತಿನಂಚಿನ ಲೆಕ್ಕಾಚಾರ ಗೊತ್ತುಜ್ಜಿ. ಬುದ್ಧಿ ತೆರಿ ಬೊಕ್ಕ ಎನ್ನ ಲೆಕ್ಕಾಚಾರಡು ಮೂಲೊಂಜಿ ಮೂಜಿನೆ ನಾಗಮಂಡಲ ನಡತೊಂದುಂಡು. ರಡ್ಡನೆ ಯಾನ್ ಮೂಲು ಚಾಕಿರಿ ಮಲ್ತಿ ಬೊಕ್ಕ ರಡ್ಡನೆ ಬ್ರಹ್ಮಕಲಶ ನಡತೊಂದುಂಡು. ಅಂಚನೆ ಇರುವಾಯಿಲ ದೇವರ ತಲೋಡು ಬತ್ತದು ಒರಿ ಉಳ್ಳಾಯಲ ಧರ್ಮಾದೇವಲ ಯಾವ ರಾಯ ಕಾಲೋಡು ಬತ್ತು ಉಂತುದೇರು ಪನ್ಪಿನ ತೀರ್ಮಾನತ್ತು. ಒರ್ತಿ ಉಳ್ಳಾಲಿನ ದಿಂಬುದಿ ಒಂದು ಒರಿ ಉಳ್ಳಾಯಲ ಐವೇರು ಸತ್ಯವಲ್ಲ ಮಲ್ಲೆ ಪಂಡದು ಇಡೀ ರಾಜ್ಯ ಅಂಚನೆ ನೂಲುಪಾಲು ಅಂಚನೆ ಗುತ್ತು ಮಡಸ್ಥಾನ ಮಾತೆರ್ಲ ಸೇರೊಂದು ಈ ಜಾಗೆನ್ ಪೂರ ವೃದ್ಧಿ ಮಲ್ತುಂಡು. ದೈವಲು ಪೂರ ಬೆರಿಸಾಯ್ತದು ವೃದ್ಧಿ ಮಲ್ತೊಂದು ಬತ್ತೇರು. ಅಂಚನೆ ವೃದ್ಧಿ ಮಲ್ಪುನ ಮಲ್ಲೆತ್ತು ನನಗಾಪಿನಂಚಿನ ಕೆಲಸ ಕಾರ್ಯಲಿನ ಪೂರ ಎಡ್ಡೆಡೆ ಮಲ್ಪೋಡು ಎಡ್ಡೆಡೆ ನಡಪೋಡು ಪನ್ಪಿನ ಮಾತ ಊರು ಪರ ಊರು ಭಕ್ತರೇ ಪೂರ ತಿಬಾರು ಪಂಡ ಒಂಜಿ ಕದಾರ್ದ ದೈವ ಅವತ್ತಂದೆ ಪುದರಿತ್ತಿನ ಜಾಗೆ. ಅಂಚನ ಈ ಮಣ್ಣುಡು ಮುಲ್ತ ಒಂಜಿ ಮಣ್ಣು ಕೊನೊದು ಪಂಡಲ ವಿಷ ಮುಟ್ಟುಂಡಲ ಅವು ಪಲ್ತದು ಬರ್ಪುಂಡು. ಅಂಚನೆ ಮುಲ್ತ ಗುವೆಲ್ದ ತೀರ್ಥಲ ಅಂಚನೆ ತೂರಿಂಜ ಚಾಂಪ ಸೆಟ್ರು ಪಾಡಿಂಚಿತಿನ ವಿಷತ್ತ ಕಲ್ಲುನು ಅಮೃತ ಮಲ್ತು ಕೊರ್ಪಿನಂಚಿನ ತಿಬಾರ ಗುತ್ತದ ಗುವೆಲು. ಆ ಗುವೆಲುಡು ಅಂಚಿನ ವೆಂಚಿನ ವಿಷದೋಷಲು ಪೂರ ಬಾದಿಪುಂಡಲ ಅವಿನ ಪೂರ ದೂರ ಮಲ್ಪಾದ ಕೊರಿಂಚಿನ ಮಾಯ ಒರಿ ಉಳ್ಳಾಯಲ ಧರ್ಮಾದೇವಲ ವಂಚನೆ ಕಟಿಲ್ ದಪ್ಪೆ ಉಳ್ಳಾಲಿಲ ಇನಿವರೆ ಮುಟ್ಟ ಪೊರ್ಲುಡು ನಡಪವಂದು ಬೈದೇರು. ನನಗುಲಂಚನೆ ಈ ಸ್ಥಳ ಸಾನ್ನಿಧ್ಯನು ಅಭಿವೃದ್ಧಿ ಮಲ್ಪೊಡು, ಭಕ್ತರ್ನ ಕಷ್ಟಲೇನು ಪೂರ ಪರಿಹಾರ ಮಲ್ಪೊಡು, ಅಂಚನೆ ಆಪಿ ಆಪಿ ಕಾರ್ಯಲೇನು ಪೂರ ಎಡ್ಡೆ ರೀತಿ ನಡಪುರ ಒಂದು. ಅಂಚನೆ ಎಲ್ಲಂಜಿದಾತು ದಿನೊಟ್ಟು 22ರ್ದು 30 ತಾರೀಕು ಮುಟ್ಟ ನಡಪುನಂಚಿನ ಬ್ರಹ್ಮಕಲಶಾಭಿಷೇಕಡು ಐಟ ಆಪಿನಂಚಿನ ಸರ್ವ ವಿಚಾರಣ ಎಡ್ಡೆಡೆ ನಡಪಾದು ಕೊರೊಡು. ಬತ್ತಿನ ಊರ್ದಾಡು ಪರ ಊರ್ದಾಡು ಬತ್ತಿನ ಕಲಿಗೆ ದಾಲ ಒಂಜಿ ತೊಂದರೆದಂತೆ ಆ ಒರಿ ಉಳ್ಳಾಯಲ ಧರ್ಮಾದೇವಲ ಅಂಚನೆ ಐವೇರು ಕಾರ್ಣಿಕೆರ್ಲ ಪೊರ್ಲುಡೆ ನಡಪ ಒಂದು. ಅಂಚನೆ ಗುತ್ತು ಗುತ್ತು ಮಡಸ್ಥಾನ ಅಂಚನೆ ನೂಲು ಪಾಲು ಮಾತೆರ್ಲ ಏಕರಾಶಿ ಇತ್ತೊಂದು ನಮ್ಮ ರಾಜ್ಯಗೂ ಅನಾಥ ಭಕ್ತರೇನು ಬರ್ಪ ಒಂದು ಎಡ್ಡೆ ರೀತಿಯಲ್ಲಿ ನಡಪುರಾದ ಕೊರಡು ಪನ್ಪಿನಂಜಿ ಎನ್ಕಲ್ನ ಪ್ರಾರ್ಥನೆ.